ನನ್ನದು ಅನ್ನೋದು ಬಹಳ ತುಂಬೈತೆ ತಲೆಯಾಗಷ್ಟೆ. ದೇವನ ವಿಸ್ಮರಣೆ ಆಗೈತಿ, ಅದಕ್ಕೆ ದುಃಖ ಕೊಟ್ಟೈತಿ. ಒಂದು ಕ್ಷಣ ವಿಚಾರ ಮಾಡು ಮನುಷ್ಯನೇ ತಲೆಯಾಗಷ್ಟೆ. ದೇವನ ವಿಸ್ಮರಣೆ ಆಗೈತಿ, ಅದಕ್ಕೆ ದುಃಖ ಕೊಟ್ಟೈತಿ. ಒಂದು ಕ್ಷಣ ವಿಚಾರ ಮಾಡು ಮನುಷ್ಯನೇ, ಒಂದು ಕ್ಷಣ ಜೀವನವನ್ನು ವಿಚಾರ ಮಾಡು, ಒಂದು ಕ್ಷಣ ಜಗತ್ತನ್ನು ವಿಚಾರ ಮಾಡು. ನನ್ನ ಜೀವನ, ನನ್ನ ಹೊಲ, ನನ್ನ ಮನೆ, ನನ್ನ ಸಂಪತ್ತು, ನನ್ನ ವ್ಯವಹಾರ, ಇದನ್ನು ನಡೆಸಿದವರು ಯಾರು? ನಾನು ನಾನು ನಡೆಸೀನಿ ಅನ್ನುವ ಭ್ರಮ ತಲೆಯಾಗಿ ತುಂಬಿಕೊಂಡಿದ್ದಕ್ಕೆ ಬಹಳ ತಾಪಾಗಕತ್ತೈತೆ ಅಷ್ಟ ಇದು ಮನುಷ್ಯ. ಒಂದು ಕ್ಷಣ ವಿಚಾರ ಮಾಡಿ ನೋಡು. ನಾ ಹೇಳ್ತೀನಿ ಇಲ್ಲೋ, ನಾ ಏನಂತೀನಿ ಅಂದ್ರೆ, ನಾನು ಉಣ್ತೀನಿ, ನಾನು ತಿಂತೀನಿ, ನಾನು ನೋಡ್ತೀನಿ, ನಾನು ಕೇಳ್ತೀನಿ. ಅಲ್ಲ, ಕೇಳುವ ಕಿವಿ, ನೋಡುವ ಕಣ್ಣ, ತಿನ್ನುವ ನಾಲಿಗೆ, ಇವೆಲ್ಲ ಜಡ ಅದಾವ. ನಮಗನಿಸ್ತೈತೆ ಅಷ್ಟೇ, ಕಣ್ಣಿನಿಂದ ನಾ ನೋಡೀನಿ, ಕಿವಿಯಿಂದ ಕೇಳೀನಿ, ನಾಲಿಗೆಯಿಂದ ತಿಂದೀನಿ, ಕೈಯಿಂದ ಮಾಡ್ತೀನಿ ಅಂತ ಅನಿಸ್ತದಷ್ಟೇ. ಇವು ಜಡ ಅದಾವ ವಾಸ್ತವದಲ್ಲಿ. ನೀವು ಹಂಗ ವಿಚಾರ ಮಾಡ್ರಿ, ಕಿವಿನ ಕೇಳ್ತಿದ್ರ, ಕಣ್ಣ ನೋಡ್ತಿದ್ರ, ನಾಲ್ಗಿನ ತಿಂತಿದ್ರ, ಒಬ್ಬ ವ್ಯಕ್ತಿ ಸತ್ತಾನ, ಸತ್ತಾಗ ಅವನು ಗೂಟಕ್ಕೆ ಬಡದಿರ್ತೇ ಇಲ್ಲ. ಮತ್ತು ಕಿವಿನ ಕೇಳ್ತಿದ್ರ ಮತ್ತು ಅವ್ರು ಹಾಡಾಡ್ಕೊಂಡು ಹತ್ತಿದ್ ಯಾಕೆ ಕೇಳಿಲ್ಲ, ಎದ್ದು ಬರ್ಬೇಕಿಲ್ಲ. ಮತ್ತೆ ಮತ್ತು ನಾಲ್ಗಿನ ತಿಂತಿದ್ರ ಬೆಲ್ಲದ ಪೆಂಟಿ ಒಂದು ಕಣ್ಣಿ ಇಡ್ರಿ, ಇದು ರುಚಿ ಐತೆನಂತ ಹೇಳ್ತಾನತ್. ಇಲ್ಲ, ಕಣ್ಣಿನಿಂದ ಕಣ್ಣ ನೋಡ್ತಿದ್ರ ಅವ್ರ ಮನ್ಯಾಗ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳ್ತಿರ್ತಾರಿಲ್ಲ. ನೀ ಅವ್ರು ಯಾರೋ ಅವ್ರ ಸ್ನೇಹಿತರು ಬಂದಿರ್ತಾರ, ಒಂದು ಸರ ತಗೊಂಡು ಬಂದಿರ್ತಾರ, ನೋಡ ನೀವಿಬ್ರು ಬಿಟ್ಟು ಆಗಲೇ ಇರ್ತಿದ್ದಿಲ್ಲ, ಇವತ್ತು ನಿಮ್ಮ ಸ್ನೇಹಿತ ಬಂದಾನೆ, ನಿಮ್ಮ ಪ್ರಾಣ ಸ್ನೇಹಿತ ಬಂದ ನೋಡ್ರಿ, ಕಣ್ಣರ ತೆಗೀರಿ ಅಂತ ಅವ್ರ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳಾಗ ಕುಂತ ಹೆಣ ಅಕಸ್ಮಾತ್ ಕಣ್ಣು ತೆಗೀತು ಅಂದ್ರೆ ಇವರಿಬ್ರು ಕಣ್ಣು ಮುಚ್ಚಬೇಕಾಗತ್ತವ. ಅಂದ್ರೆ ಕಣ್ಣು ನೋಡಿಲ್ಲ, ಕಿವಿ ಕೇಳಿಲ್ಲ, ಕಣ್ಣಿನ ಮುಖಾಂತರ ನೋಡಿವಿ, ಕಿವಿಯ ಮುಖಾಂತರ ಕೇಳಿವಿ, ನಾಲಿಗೆ ಮುಖಾಂತರ ರುಚಿಸಿವಿ. ಈ ಕಣ್ಣು, ಕಿವಿ, ಮೂಗು, ನಾಲಿಗೆ, ಈ ಇಂದ್ರಿಯಗಳ ಹಿಂದ ಇವುಗಳನ್ನು ರುಚಿಸುವ ದೇವ ಒಳಗಿದ್ದಾನ ಅನ್ನೋದು ಗೊತ್ತಿಲ್ಲ ನಮಗಷ್ಟೆ. ಒಳಗೆ ದೇಹ ಹೋದ್ರೆ ದೇಹ ಹೆಣ ಅಷ್ಟೇ, ಇದ್ರೊಳಗೇನೂ ಇಲ್ಲ. ಯಾರು ಈ ದೇಹದೊಳಗಿದ್ದಿದ್ದನ್ನು ನಡೆಸಿದವರು? ಎಷ್ಟು ವಾಯುಗಳಿದ್ರೊಳಗೆ, ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ, ಒಂದೊಂದು ವಾಯು ಒಂದೊಂದು ಕೆಲಸ ಮಾಡ್ತೈತಿ ದೇಹದೊಳಗೆ. ಒಳಗಿದ್ದನ್ನು ನಡೆಸಿದವ್ರು ಯಾರನ್ನೋದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ ಮನುಷ್ಯ. ಈಗ ನೀವು ಒಂದು ಸೈಕಲ್ ತಗೊಂಡು ಹೋಗ್ತೀರಿ, ಒಂದು ಸೈಕಲ್ ತಗೊಂಡು ಹೋಗುವಾಗ ಒಂದು ಸಣ್ಣ ಮುಳ್ಳು ನಟ್ಟೈತೆ ಅಷ್ಟ, ಬಹಳ ದೊಡ್ಡದಿಲ್ಲ. ಒಂದು ಸಣ್ಣ ಮುಳ್ಳು ನಟ್ಟಿದ್ದಕ್ಕೆ ನಿಮ್ಮ ಸೈಕಲ್ ಟ್ಯೂಬ್ ಪಂಚರ್ ಆಗ್ತೈತಿ, ಹವಾ ಹೋಗ್ತೈತಿ. ಆದ್ರೆ ಆಶ್ಚರ್ಯ ಅಂದ್ರ ದೇವರು ದೇಹ ಅನ್ನುವಂಥ ಒಂದು ತೊಗಲಿನ ಟ್ಯೂಬ್ ನಿರ್ಮಾಣ ಮಾಡಿ ಇದ್ರಾಗ ಒಂಬತ್ತು ರಂಧ್ರಗಳನ್ನಿಟ್ಟೂ ಸಹಿತ ಇದನ್ನೊಟ್ಟ ಪಂಚರ್ ಆಗಲಾರ್ದಂಗಿಟ್ಟವನಲ್ಲ, ಆ ದೇವನಿಗಾಗಿ ನೆನೆಸಬೇಕಲ್ಲ ಮನುಷ್ಯ. ಇದನ್ನು ನಡೆಸಿದವನಾರು ಹೇಳಿ? ನನ್ನ ದೇಹವನ್ನು ನಡೆಸಿದ ಶಕ್ತಿ ಒಳಗೈತೆಲ್ಲ ಅದು ದೇವರು. ಅಂಥ ದೇವನನ್ನ ಮನುಷ್ಯ ಅರಿಯಬೇಕು, ಅನುಭವಿಸಬೇಕು, ಆನಂದಿಸಬೇಕು, ಆರಾಧಿಸಬೇಕು. ಹೇಗೆ ದೇವನನ್ನ ಅರಿಯುವುದು? ದೇವನನ್ನ ಅರಿಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅರಿವಿನಿಂದ ಅರಿತು ಕಾಣಲಿಕ್ಕೆ ಸಾಧ್ಯ ಐತಿ. ದೇವನನ್ನ ಅರಸಲಿಕ್ಕೆ ಎಲ್ಲೋ ಕಾಡು ಮೇಡಗಳಲ್ಲಿ ಹುದುಗಿಕೊಂಡಾನೇನಾತ್. ದೇವನನ್ನ ಅರಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅರಿತು ಕಾಣಬೇಕಷ್ಟೆ. ಹೇಗೆ ಕಾಣುವುದು ದೇವನನ್ನ? ಎಲ್ಲರ ಹಂಬಲ ಇದೆ, ಎಲ್ಲ ಒಂದು ದೇವ ಸತ್ಯವನ್ನು ನಾವು ಅರಿಬೇಕು, ನೋಡಬೇಕು, ಕಾಣಬೇಕು ಅನ್ನೋದು. ಹೇಗೆ ದೇವನನ್ನು ಅರಿಯುವುದು? ಈಗ ನೀವು ಒಂದು ಮೈಕ್ ಐತಿದೆ, ಈ ಮೈಕ್ ಇದು ಕಾಣ್ತೈತಿ ನಮ್ಮ ಕಣ್ಣಿಗೆ, ನೋಡ್ತೀವಿ, ಇದು ಮೈಕ್ ಅಂತ ಹೇಳ್ತೀವಿ ನಾವು. ದೇವ್ರ ಹಿಂಗೇನ್ರ ಕಣ್ಣಿಗೆ ಕಂಡಾನೆ? ಈಗೊಂದು ಟೇಬಲ್ ಐತಿ, ಟೇಬಲ್ ಐತಿ ಅಂತ ನಾವು ಹೇಳ್ತೀವಿ, ಕಾಣ್ತೈತಿ ಇದು. ದೇವ್ರ ಹಿಂಗೇನಾದ್ರೂ ನಮ್ಮ ಕಣ್ಣಿಗೆ ಕಂಡಾನೇನು ಅಂದ್ರ ದೃಶ್ಯ ಅಲ್ಲ ಆತ, ದೃಶ್ಯ ವಿಲಕ್ಷಣ ದೇವರು, ನಿರಾಕಾರ ದೇವರು. ಅದಕ್ಕೆ ನಿರಾಕಾರ ದೇವನನ್ನ ನಮ್ಮ ಋಷಿಗಳು ಹೆಂಗ ವರ್ಣಿಸಿದ್ರು ಅಂದ್ರ ಆ ದೇವನಿಗೆ ಸತ್ ಅಂತ ಕರೆದ್ರು. ದೇವನಿಗೆ ಹೆಂಗ ಪರಿಚಯ ಮಾಡಿಕೊಟ್ರು ಅಂದ್ರೆ ಸತ್ ಅಂದ್ರ ಅವ್ರು. ಸತ್ ಇದರ ಅರ್ಥ ಯಾವಾಗಲೂ ಇರುವಂಥದ್ದು ಅಂತ, ಮೂರೂ ಕಾಲದಲ್ಲಿರುವಂಥದ್ದು. ಈಗ ಒಂದು ಹೂವು ಐತಿ, ಈಗ ನೀವು ಹೂವು ನೋಡಿದ್ರಿ ಅಂದ್ರ ಹೂವ ನಿನ್ನೆ ಇಲ್ಲ, ಇವತ್ತಷ್ಟು ಕಾಣಕತ್ತೈತಿ, ನಾಳೆ ಇರೋದಿಲ್ಲ. ಅಂದ್ರೆ ಒಂದು ಹೂವಿನ ಇರುವಿಕೆ ಎರಡು ಇಲ್ಲಗಳ ನಡುವಿನ ಇರುವಿಕೆ ಅದು. ನಿನ್ನಿಲ್ಲ, ನಾಳಿಲ್ಲ, ಇವತ್ತಷ್ಟು ಕಾಣಕತ್ತೈತೆ ಅಷ್ಟೇ. ಇದು ಸತ್ತಲ್ಲ, ಇದು ಇದು ಮಿಥ್ಯೆ ಅಷ್ಟೇ ಇದು. ಆದ್ರೆ ದೇವ ಹಂಗಲ್ಲ, ನಿನ್ನಿಲ್ಲ, ಇವತ್ತದನ, ನಾಳೆ ಇಲ್ಲ ಅಂತಲ್ಲ. ಎಲ್ಲಾ ಕಾಲದೊಳಗು ಹಿಂದೂ ಇದ್ದ, ಈಗೂ ಇರ್ತಾನ, ಮುಂದೂ ಇರ್ತಾನ, ಯಾವಾಗಲೂ ಯಾವುದು ಇರ್ತದಲ್ಲ ಅದಕ್ಕೆ ಸತ್ ಅಂತ ಕರೀತಾರ ಅದಕ್ಕೆ ದೇವರು. ನೀವು ಅನ್ಬೋದು ಮತ್ತು ಬಹಳಷ್ಟು ದಾರ್ಶಿಕ ದಾರ್ಶನಿಕರಂತಾರ, ಮತ್ತು ಎಲ್ಲ ಕಾಲಕ್ಕಿರೋದ ದೇವರಂತಂದ್ರ ಬೈಲೈತೆ, ಆಕಾಶ ಐತಿ, ದಿಕ್ಕ, ಕಾಲ, ಮತ್ತು ಇವೆಲ್ಲ ಮಣ್ಣ, ಕಲ್ಲ, ಗುಡ್ಡ, ಇವು ಎಷ್ಟು ವರ್ಷದಿಂದ ಅದಾವಲ್ಲ, ಇದಕ್ಕೂ ದೇವ್ರ ಅನ್ಬೇಕ್ರಿ ಅಂತಂದ್ರ ಇದು ದೇವ್ರ ಅನ್ಲಿಕ್ಕಾಗೋದಿಲ್ಲ, ಯಾಕಂದ್ರೆ ಇದು ಜಡ ಐತಿ. ಅಂದ್ರೆ ಇದಕ್ಕೆ ತನ್ನ ಜ್ಞಾನನೂ ಇಲ್ಲ. ಇದು ಒಂದು ಟೇಬಲ್ ಐತಲ್ಲ, ಇದಕ್ಕೆ ತನ್ನ ಜ್ಞಾನನೂ ಇಲ್ಲ, ಇನ್ನೊಬ್ಬರ ಜ್ಞಾನನೂ ಇಲ್ಲ. ಅದಕ್ಕೆ ಅದು ಜಡ ಐತದು ಅಷ್ಟೇ. ತನ್ನ ಜ್ಞಾನವೂ ಇಲ್ಲ, ಇನ್ನೊಬ್ಬರ ಜ್ಞಾನವೂ ಇಲ್ಲ. ಮತ್ತು ದೇವರು ಸತ್ ಅಂತ ನೀವು ಅಂದ್ರಿ ಅಂದ್ರೆ ಮತ್ತೆ ಟೇಬಲ್ ಕಲ್ಲು ಇದ್ದಂಗ ಆಯ್ತಲ್ಲ. ಅದಕ್ಕೆ ಇನ್ನೊಂದು ಲಕ್ಷಣ ಹೇಳಿದೆ, ಬರೇ ಸತ್ತಲ್ಲ, ಅವ ಚಿತ್ ಅಂತ ಕರೆದ್ರು. ಚಿತ್ ಇದರ ಅರ್ಥ ಬೆಳಗುವಿಕೆ, ಅರಿಸಿಕೊಳ್ಳುವಿಕೆ. ನೀವು ಅನ್ಬೋದು ಮತ್ತು ಬೆಳಗುವಿಕೆ ದೇವರಂದ್ರೆ ಸೂರ್ಯ ಬೆಳಗುತ್ತಾನಲ್ರಿ ಅನ್ಬೋದು. ಯಾವುದಕ್ಕೆ ಚಿತ್ ಅಂತ ಕರೆದ್ರು ಅಂದ್ರ, ಈಗ ನೀವು ನೋಡಿ, ನಿಮ್ಮ ಮನ್ಯಾಗ ಒಂದು ಲೈಟ್ ಹಾಕ್ತೀರಿ, ಅದು ಎಲ್ಲಿಂದ ಬಂದೈತಿ ಅಂದ್ರೆ ಮ್ಯಾಲ ಸೋಲಾರ್ ಪೆನಲ್ನಿಂದ ಬಂದಿರ್ತೈತಿ. ಸೋಲಾರ್ ಪೆನಲ್ಲಿಗೆ ಎಲ್ಲಿಂದ ಬಂದೈತಿ ಎನರ್ಜಿ ಅಂದ್ರ ಅಂದ್ರ ಸೂರ್ಯನಿಂದ ಬಂದಿರ್ತೈತಿ. ಸೂರ್ಯ ನಿಮ್ಮ ಮನಿ ಬೆಳಕಿಗೆ ಸೋಲಾರ್ ಪೆನಲ್ನಿಂದ ಬಂತು, ಸೋಲಾರ್ ಪೆನಲ್ಲಿಗೆ ಸೂರ್ಯನಿಂದ ಬಂತು. ಸೂರ್ಯನನ್ನು ಬೆಳಗಿದವನು ಯಾವನದನಲ್ಲ ಅವನು ಚಿತ್ ಅಂತ ಕರೀತಾರೆ. ಅವನಿಗೆ ದೇವರು, ಸೂರ್ಯ, ಚಂದ್ರ, ನಕ್ಷತ್ರಗಳು.